ಪಾಕಿಸ್ತಾನದ ವಿರುದ್ಧ ಏರ್ ಸ್ಟ್ರೈಕ್ ಅನ್ನ ಭಾರತ ಸೇನೆ ಮಾಡಿತ್ತು, ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನು ಕೂಡ ಮಾಡಿತ್ತು. ಆ ಒಂದು ಕಾರ್ಯಾಚರಣೆಯಲ್ಲಿ Belagavi ಯ ಸೊಸಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಅದರಲ್ಲಿ ಇಡೀ ದೇಶಕ್ಕೆ ಮಾಹಿತಿಯನ್ನ ಕೊಟ್ಟಿದ್ರು. ಅವರು Belagavi ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೊನ್ನೂರು ಗ್ರಾಮದವರು ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇರುವಂಥದ್ದು. ಸದ್ಯ ಈ ಕುಟುಂಬಸ್ಥರು ಅಂದ್ರೆ ಏನು ಸೋಫಿಯಾ ಏನು ಗಂಡನ ಮನೆಯವರು ನಮ್ಮ ಜೊತೆಗಿದ್ದಾರೆ ಮತ್ತು ಅವರನ್ನ ಕೂಡ ನಾನು ಮಾತಾಡ್ತೀನಿ. ಸರ್, ತಮಗೆ ಎಷ್ಟು ಸಂತೋಷ ಆಗ್ತಾ ಇದೆ? ಇಡೀ ದೇಶ ಕೂಡ ಈಗ ಹೆಮ್ಮೆ ಪಡುವಂತ ಕ್ಷಣ.
ನಮಗೆ ಭಾಳ ಖುಷಿ ಆಗತೈತೆ ರೀ. ಇಂಥ ಕೆಲಸ ಮಾಡಿದಾರೆ ಅಂದರೆ ನಮ್ಗೆ ಭಾಳ ಇದಾಗತೈತೆ ರೀ. ಅದು ನಾವು ಏನು ಹೇಳ್ಬೇಕಂದ್ರೆ ನಮ್ಗೆ ಉತ್ತರ ಏನು ಗೊತ್ತಾಗವತ್ರಿ. ಅದು ಇಂಥ ಕೆಲಸ ಮಾಡಿದಾರೆ, ಚಲೋ ಮಾಡಿದಾರೆ ರೀ. ಅವ್ರು ಹಿಂಗೆ ಮಾಡ್ಬೇಕು ರೀ. ಅವರು ಪಾಕಿಸ್ತಾನ್ಗೆ ಎಲ್ಲ ಒಟ್ಟು ಹಾಳು ಮಾಡ್ಬೇಕು ರೀ. ಇಟ್ಟ ಮತ್ತೇನಿಲ್ಲ ರೀ.
ಏನು ಮಾತಾಡಿದ್ರ ಸರ್ ಸೋಫಿಯಾ ಅವ್ರ ಜೊತೆಗೆ ಏನಾದರೂ?
ಅವ್ರ ಜೋಡಿ ಏನು ಮಾತಾಡಿಲ್ಲ ರೀ, ನಮ್ಮ ಬ್ರದರ್ ಜೋಡಿ ಮಾತಾಡಿದೇನೆ ರೀ. ಸ್ವಲ್ಪ ಅವ್ರು ಇನ್ನೂ ಮಿಷಿನ್ದಾಗ ಇದ್ರಾಗ ಅದಾರ ರೀ. ಅಣ್ಣಂತಲೇ ಅವ್ರು ಹೆಚ್ಚು ಅವರು ಮಾತಾಡ್ದಿಲ್ಲ ರೀ. ಬರೀ ಅಟ್ಟ.
ಯಾವಾಗ ಸೇರ್ಪಡೆ ಆಗಿದ್ದಾರೆ?
ಅವ್ರು 2015ರಾಗ ಮ್ಯಾರೇಜ್ ಆಗೈತೆ ರೀ ಅವ್ರ್ದು. ಆನಂತರ ಅವರು ಇಲ್ಲಿ ಬಂದು ಹೋಗಿದ್ದಾರೆ ರೀ. ನಾಲ್ಕೈದು ಸಲ ಬಂದು ಹೋಗ್ಯಾರ ರೀ ಅವ್ರು.
ಮತ್ತು ಇವರು ಏನು ನಿಮ್ಮ ಸಹೋದರ ಏನು ತಾಜುದ್ದೀನ್ ಏನಿದ್ದಾರೆ ಅವರು ಮತ್ತು ಸೋಫಿಯಾ ಹೆಂಗೆ, ಲವ್ ಮ್ಯಾರೇಜಾ ಅಥವಾ ಹೆಂಗೆ? ಅವ್ರು ನೋಡ್ರೆ ಗುಜರಾತ್, ನಿಮ್ದು ಕರ್ನಾಟಕ.
ಅವ್ರು ಗುಜರಾತ್ ರೀ, ಒಂದೇ ಕಡೆ ಪೋಸ್ಟಿಂಗ್ ಆಗಿತ್ತು ರೀ ಅವ್ರ್ದು, ಝಾನ್ಸಿದಾಗ ರೀ. ಅವ್ರು ಅಲ್ಲೇ ಇಬ್ಬರು ಗಂಡ ಹೆಂಡ್ತಿ ಅವರು ಅಲ್ಲೇ ಇದ್ರು. ಅಲ್ಲೇ ಅವ್ರ್ದು ಇದಾತು ರೀ, ಮ್ಯಾರೇಜ ಆತು ರೀ ಅವ್ರು.
ಅಂದ್ರೆ ಲವ್ ಮ್ಯಾರೇಜ್ ಆಯ್ತು, ಎಲ್ಲ ಒಪ್ಪಿಗೆ. ಬರ್ತಾರೇನ್ರಿ ಇಲ್ಲಿ? ಅದು ಬಂದಿರ್ತಾರೆ.
ಹಾಂ, ಅವ್ರು ಬಂದು ಹೋಗಿದ್ದಾರೆ ರೀ ಇಲ್ಲಿ. ಗಂಡ ಹೆಂಡ್ತಿ ಇಬ್ಬರು ಬಂದು ಹೋಗ್ಯಾರೆ, ಮೂರ್ನಾಲ್ಕು ಸಲ ಬಂದು ಹೋಗ್ಯಾರೆ. ಈಗ ಮೊನ್ನೆ ಹಬ್ಬಕ್ಕೆ ಬರೋರಿದ್ರು ಅವ್ರು ರಂಜಾನ್ಗೆ, ಅವರು ಇಬ್ರಿಗೂ ಸೂಟಿ ಸಿಗಲಿಲ್ಲ ರೀ. ಆನಂತರ ಅವ್ರ ಪೋಸ್ಟಿಂಗ್ ಬೇರೆ ಕಡೆ, ಅವ್ರ ಪೋಸ್ಟಿಂಗ್ ಬೇರೆ ಕಡೆ ಏನಾರ ಅವ್ರು ಬರ್ತಿಲ್ಲ ರೀ.
ನಿಮ್ಮ ಸಹೋದರದ್ದೇನು ಎಲ್ಲೆಲ್ಲಿ ಎಜುಕೇಷನ್ ಮಾಡಿದ್ದಾರೆ ತಾಜುದ್ದೀನ್?
ಅವ ತಾಜುದ್ದೀನ ಇಲ್ಲೇ ಪ್ರೈಮರಿ ಹೈಸ್ಕೂಲ್ ಇದು ಇಲ್ಲೇ ಹೋಗ್ಯಾನ ರೀ ಅವ. ಅವನ ಹಾಯ್ ಇದ್ರಾಗ ಏನು ಹೋಗಿಲ್ಲ ರೀ. ಇಲ್ಲೇ ಕಲತ್ ಕೇಸಿಂದ ಒಟ್ಟು ನಾ ಹೋಗ್ಬೇಕು ಮಾಡ್ಬೇಕು. ಅವ್ನು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಕಲಿಯತ್ತಿದ್ರೆ ಅದು ಆರ್ಮಿದ ಏನು ಎರಡು ಸೀಟ್ ಖಾಲಿ ಇದ್ದು ರೀ. ಅದ್ರಾಗ ಎಕ್ಸಾಮ್ದಾಗ ಕೂತ್ರ ಕೇಸಿಂದ ಪಾಸ್ ಆಗಿ ಕೇಸಿಂದ ಡೈರೆಕ್ಟ್ ಅವ ಹೋಗ್ಬಿಟ್ರು.
ಇವ್ರಿಬ್ಬರನ್ನ ಯಾವಾಗ ಮದುವೆ ಆಯ್ತಂತ ಸರ್?
2015ರಾಗ ಮದುವೆ ಆಗಿತ್ತು ರೀ.
ಸೇರ್ಕೊಂಡಿದ್ದು ಸೇನೆಗೆ ಸೇರ್ಕೊಂಡಿದ್ದು.
ಅವ್ರ ಮೊದಲ ಸೇನೆದಾಗ ಐತ್ರಿ. ಅವ 2011ರಾಗ ನಮ್ಮ ಬ್ರದರ ಸೇನಾದಾಗ ಹೋದ್ರ.
ಈಗ ನಮ್ಮ ದೇಶದ 26 ಪ್ರಜೆಗಳನ್ನು ಪ್ರವಾಸಿಗರನ್ನು ಹೊಡೆದು ಉಳಿಸಿದ್ರು, ಅದಕ್ಕೆ ಪ್ರತೀಕಾರ ಸಿಕ್ಕೈತಿ. ಅದರಲ್ಲಿ ನಿಮ್ಮ ಏನು ಕಾರ್ಯಾಚರಣೆಯಲ್ಲಿ ಸೋಫಿಯಾ ಅವರು ಕೂಡ ಪ್ರಮುಖ ಪಾತ್ರ ವಹಿಸಿದ್ರು, ಏನು ಹೇಳ್ತೀರಿ ಅಂತ?
ಅವ್ರು ಚಲೋ ಮಾಡ್ಯಾರ ರೀ. ಇನ್ನೂ ಮಾಡ್ಬೇಕಂತ ನಮ್ಮದು ಆಸೆ ರೀ. ಅವ್ರು ಒಟ್ಟು pakistan ಒಟ್ಟು ಬಿಡಬಾರ್ದು, ಇಟ್ಟ ಮತ್ತೇನಿಲ್ಲ.
ಇದಿಷ್ಟು ಏನು ತಾಜುದ್ದೀನ್ ಸಹೋದರ ಕೂಡ ಹೇಳ್ತಿರುವಂಥದ್ದು, ಪಾಕಿಸ್ತಾನವನ್ನು ಬಿಡಬೇಡಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪಡ, Republic Kannada, Belagavi. ಪಾಕಿಸ್ತಾನದ ವಿರುದ್ಧ ಏರ್ ಸ್ಟ್ರೈಕ್ ಅನ್ನ ಭಾರತ ಸೇನೆ ಮಾಡಿತ್ತು, ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನು ಕೂಡ ಮಾಡಿತ್ತು. ಆ ಒಂದು ಕಾರ್ಯಾಚರಣೆಯಲ್ಲಿ Belagavi ಯ ಸೊಸಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಅದರಲ್ಲಿ ಇಡೀ ದೇಶಕ್ಕೆ ಮಾಹಿತಿಯನ್ನ ಕೊಟ್ಟಿದ್ರು. ಅವರು Belagavi ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೊನ್ನೂರು ಗ್ರಾಮದವರು ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇರುವಂಥದ್ದು. ಸದ್ಯ ಈ ಕುಟುಂಬಸ್ಥರು ಅಂದ್ರೆ ಏನು ಸೋಫಿಯಾ ಏನು ಗಂಡನ ಮನೆಯವರು ನಮ್ಮ ಜೊತೆಗಿದ್ದಾರೆ ಮತ್ತು ಅವರನ್ನ ಕೂಡ ನಾನು ಮಾತಾಡ್ತೀನಿ. ಸರ್, ತಮಗೆ ಎಷ್ಟು ಸಂತೋಷ ಆಗ್ತಾ ಇದೆ? ಇಡೀ ದೇಶ ಕೂಡ ಈಗ ಹೆಮ್ಮೆ ಪಡುವಂತ ಕ್ಷಣ.
ನಮಗೆ ಭಾಳ ಖುಷಿ ಆಗತೈತೆ ರೀ. ಇಂಥ ಕೆಲಸ ಮಾಡಿದಾರ ಅಂದರೆ ನಮ್ಗೆ ಭಾಳ ಇದಾಗತೈತೆ ರೀ ಅದು. ನಾವು ಏನು ಹೇಳ್ಬೇಕಂದ್ರೆ ನಮ್ಗೆ ಉತ್ತರ ಏನು ಗೊತ್ತಾಗವತ್ರಿ ಅದು. ಇಂಥ ಕೆಲಸ ಮಾಡಿದಾರೆ, ಚಲೋ ಮಾಡಿದಾರೆ ರೀ. ಅವ್ರು ಹಿಂಗೆ ಮಾಡ್ಬೇಕು ರೀ. ಅವರು ಪಾಕಿಸ್ತಾನದ ಎಲ್ಲ ಒಟ್ಟು ಹಾಳು ಮಾಡ್ಬೇಕು ರೀ. ಇಟ್ಟ ಮತ್ತೇನಿಲ್ಲ ರೀ.
ಏನು ಮಾತಾಡಿದ್ರ ಸರ್ ಸೋಫಿಯಾ ಅವ್ರ ಜೊತೆಗೆ ಏನಾದರೂ?
ಅವ್ರ ಜೋಡಿ ಏನು ಮಾತಾಡಿಲ್ಲ ರೀ, ನಮ್ಮ ಬ್ರದರ್ ಜೋಡಿ ಮಾತಾಡಿದೇನೆ ರೀ. ಸ್ವಲ್ಪ ಅವ್ರ ಇನ್ನೂ ಮಿಷಿನ್ದಾಗ ಇದ್ರಾಗ ಅದಾರ ರೀ ಅಣ್ಣಂತಲೇ. ಅವ್ರು ಹೆಚ್ಚು ಅವರು ಮಾತಾಡ್ದಿಲ್ಲ ರೀ. ಬರೀ ಅಷ್ಟೆ.
ಯಾವಾಗ ಯಾವಾಗ ಸೇರ್ಪಡೆ ಆಗಿದ್ದಾರೆ?
ಅವ್ರು 2015ರಾಗ ಮ್ಯಾರೇಜ್ ಆಗೈತೆ ರೀ ಅವ್ರ್ದು. ಆನಂತರ ಅವರು ಇಲ್ಲಿ ಬಂದು ಹೋಗಿದ್ದಾರೆ ರೀ. ನಾಲ್ಕೈದು ಸಲ ಬಂದು ಹೋಗ್ಯಾರ ರೀ ಅವ್ರು.
ಮತ್ತು ಇವರು ಏನು ನಿಮ್ಮ ಸಹೋದರ ಏನು ತಾಜುದ್ದೀನ್ ಏನಿದ್ದಾರೆ ಅವರು ಮತ್ತು ಸೋಫಿಯಾ ಹೆಂಗೆ, ಲವ್ ಮ್ಯಾರೇಜಾ ಅಥವಾ ಹೆಂಗೆ? ಅವ್ರು ನೋಡ್ರಿ ಗುಜರಾತ್, ನಿಮ್ದು ಕರ್ನಾಟಕ.
ಅವ್ರು ಗುಜರಾತ್ ರೀ, ಒಂದೇ ಕಡೆ ಪೋಸ್ಟಿಂಗ್ ಆಗಿತ್ತು ರೀ ಅವ್ರ್ದು, ಝಾನ್ಸಿದಾಗ ರೀ. ಅವ್ರು ಅಲ್ಲೇ ಇಬ್ಬರು ಗಂಡ ಹೆಂಡ್ತಿ ಅವರು ಅಲ್ಲೇ ಇದ್ರು. ಅಲ್ಲೇ ಅವ್ರ್ದು ಇದಾತು ರೀ, ಮ್ಯಾರೇಜ ಆತು ರೀ ಅವ್ರು.
ಅಂದ್ರೆ ಲವ್ ಮ್ಯಾರೇಜ್ ಆಯ್ತು, ಎಲ್ಲ ಒಪ್ಪಿಗೆ. ಬರ್ತಾರೇನ್ರಿ ಇಲ್ಲಿ? ಅದು ಬಂದಿರ್ತಾರೆ.
ಹಾಂ, ಅವ್ರು ಬಂದು ಹೋಗಿದಾರೆ ರೀ ಇಲ್ಲಿ. ಗಂಡ ಹೆಂಡ್ತಿ ಇಬ್ಬರು ಬಂದು ಹೋಗ್ಯಾರೆ, ಮೂರ್ನಾಲ್ಕು ಸಲ ಬಂದು ಹೋಗ್ಯಾರೆ. ಈಗ ಮೊನ್ನೆ ಹಬ್ಬಕ್ಕೆ ಬರೋರಿದ್ರು ಅವ್ರು ರಂಜಾನ್ಗೆ. ಅವರು ಇಬ್ರಿಗೂ ಸೂಟಿ ಸಿಗಲಿಲ್ಲ ರೀ. ಆನಂತರ ಅವ್ರ ಪೋಸ್ಟಿಂಗ್ ಬೇರೆ ಕಡೆ, ಅವ್ರ ಪೋಸ್ಟಿಂಗ್ ಬೇರೆ ಕಡೆ ಏನಾರ ಅವ್ರು ಬರ್ಲಿಲ್ಲ ರೀ.
ನಿಮ್ಮ ಸಹೋದರದ್ದೇನು ಎಲ್ಲೆಲ್ಲಿ ಎಜುಕೇಷನ್ ಮಾಡಿದ್ದಾರೆ ತಾಜುದ್ದೀನ್?
ಅವ ತಾಜುದ್ದೀನ ಇಲ್ಲೇ ಪ್ರೈಮರಿ ಹೈಸ್ಕೂಲ್ ಇದು ಇಲ್ಲೇ ಹೋಗ್ಯಾನ ರೀ ಅವ. ಅವನ ಹಾಯ್ ಇದ್ರಾಗ ಏನು ಹೋಗಿಲ್ಲ ರೀ. ಇಲ್ಲೇ ಕಲತ್ ಕೇಸಿಂದ ಒಟ್ಟು ನಾ ಹೋಗ್ಬೇಕು ಮಾಡ್ಬೇಕು. ಅವ್ನು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಕಲ್ಯಾತಿದ್ರೆ. ಅದು ಆರ್ಮಿದ ಏನು ಎರಡು ಸೀಟ್ ಖಾಲಿ ಇದ್ದು ರೀ. ಅದ್ರಾಗ ಎಕ್ಸಾಮ್ದಾಗ ಕೂತ್ರ ಕೇಸಿಂದ ಪಾಸ್ ಆಗಿ ಕೇಸಿಂದ ಡೈರೆಕ್ಟ್ ಅವ ಹೋಗ್ಬಿಟ್ರು ಅವ.
ಇವ್ರಿಬ್ಬರನ್ನ ಯಾವಾಗ ಮದುವೆ ಆಯ್ತಂತ ಸರ್?
2015ರಾಗ ಮದುವೆ ಆಗಿತ್ತು ರೀ.
ಸೇರ್ಕೊಂಡಿದ್ದು ಸೇನೆಗೆ ಸೇರ್ಕೊಂಡಿದ್ದು
ಅವ್ರ ಮೊದಲ ಸೇನೆದಾಗ ಐತ್ರಿ. ಅವ 2011ರಾಗ ನಮ್ಮ ಬ್ರದರ ಸೇನಾದಾಗ ಹೋದ್ರ.
ಈಗ ನಮ್ಮ ದೇಶದ 26 ಪ್ರಜೆಗಳನ್ನು ಪ್ರವಾಸಿಗರನ್ನು ಹೊಡೆದು ಉಳಿಸಿದ್ರು, ಅದಕ್ಕೆ ಪ್ರತೀಕಾರ ಸಿಕ್ಕೈತಿ. ಅದರಲ್ಲಿ ನಿಮ್ಮ ಏನು ಕಾರ್ಯಾಚರಣೆಯಲ್ಲಿ ಸೋಫಿಯಾ ಅವರು ಕೂಡ ಪ್ರಮುಖ ಪಾತ್ರ ವಹಿಸಿದ್ರು, ಏನು ಹೇಳ್ತೀರಿ?
ಅವ್ರು ಚಲೋ ಮಾಡ್ಯಾರ ರೀ. ಇನ್ನೂ ಮಾಡ್ಬೇಕಂತ ನಮ್ಮದು ಆಸೆ ರೀ. ಅವ್ರು ಒಟ್ಟು pakistan ಒಟ್ಟು ಬಿಡಬಾರ್ದು, ಇಟ್ಟ ಮತ್ತೇನಿಲ್ಲ.
ಇದಿಷ್ಟು ಏನು ತಾಜುದ್ದೀನ್ ಸಹೋದರ ಕೂಡ ಹೇಳ್ತಿರುವಂಥದ್ದು, ಪಾಕಿಸ್ತಾನವನ್ನು ಬಿಡಬೇಡಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪಡ, republic Kannada, Belagavi. ಪಾಕಿಸ್ತಾನದ ವಿರುದ್ಧ ಏರ್ ಸ್ಟ್ರೈಕ್ ಅನ್ನ ಭಾರತ ಸೇನೆ ಮಾಡಿತ್ತು, ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನು ಕೂಡ ಮಾಡಿತ್ತು. ಆ ಒಂದು ಕಾರ್ಯಾಚರಣೆಯಲ್ಲಿ Belagavi ಯ ಸೊಸೆ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಅದರಲ್ಲಿ ಇಡೀ ದೇಶಕ್ಕೆ ಮಾಹಿತಿಯನ್ನ ಕೊಟ್ಟಿದ್ರು. ಅವರು Belagavi ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೊನ್ನೂರು ಗ್ರಾಮದವರು ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇರುವಂಥದ್ದು. ಸದ್ಯ ಈ ಕುಟುಂಬಸ್ಥರು ಅಂದ್ರೆ ಏನು ಸೋಫಿಯಾ ಏನು ಗಂಡನ ಮನೆಯವರು ನಮ್ಮ ಜೊತೆಗಿದ್ದಾರೆ ಮತ್ತು ಅವರನ್ನ ಕೂಡ ನಾನು ಮಾತಾಡ್ತೀನಿ. ಸರ್, ತಮಗೆ ಎಷ್ಟು ಸಂತೋಷ ಆಗ್ತಾ ಇದೆ? ಇಡೀ ದೇಶ ಕೂಡ ಈಗ ಹೆಮ್ಮೆ ಪಡುವಂತ ಕ್ಷಣ.
ನಮಗೆ ಭಾಳ ಖುಷಿ ಆಗತೈತೆ ರೀ. ಇಂಥ ಕೆಲಸ ಮಾಡಿದಾರ ಅಂದರೆ ನಮ್ಗೆ ಭಾಳ ಇದಾಗತೈತೆ ರೀ ಅದು. ನಾವು ಏನು ಹೇಳ್ಬೇಕಂದ್ರೆ ನಮ್ಗೆ ಉತ್ತರ ಏನು ಗೊತ್ತಾಗವತ್ರಿ ಅದು. ಇಂಥ ಕೆಲಸ ಮಾಡಿದಾರೆ, ಚಲೋ ಮಾಡ್ಯಾರ ರೀ. ಅವ್ರು ಹಿಂಗೆ ಮಾಡ್ಬೇಕು ರೀ. ಅವರು ಪಾಕಿಸ್ತಾನದ ಎಲ್ಲ ಒಟ್ಟು ಹಾಳು ಮಾಡ್ಬೇಕು ರೀ. ಇಟ್ಟ ಮತ್ತೇನಿಲ್ಲ ರೀ.
ಏನು ಮಾತಾಡಿದ್ರ ಸರ್ ಸೋಫಿಯಾ ಅವ್ರ ಜೊತೆಗೆ ಏನಾದರೂ?
ಅವ್ರ ಜೋಡಿ ಏನು ಮಾತಾಡಿಲ್ಲ ರೀ, ನಮ್ಮ ಬ್ರದರ್ ಜೋಡಿ ಮಾತಾಡಿದೇನೆ ರೀ. ಸ್ವಲ್ಪ ಅವ್ರ ಇನ್ನೂ ಮಿಷಿನ್ದಾಗ ಇದ್ರಾಗ ಅದಾರ ರೀ ಅಣ್ಣಂತಲೇ. ಅವ್ರು ಹೆಚ್ಚು ಅವರು ಮಾತಾಡ್ದಿಲ್ಲ ರೀ. ಬರೀ ಅಷ್ಟೆ.
ಯಾವಾಗ ಯಾವಾಗ ಸೇರ್ಪಡೆ ಆಗಿದ್ದಾರೆ?
ಅವ್ರ 2015ರಾಗ ಮ್ಯಾರೇಜ್ ಆಗೈತೆ ರೀ ಅವ್ರ್ದು. ಆನಂತರ ಅವರು ಇಲ್ಲಿ ಬಂದು ಹೋಗಿದ್ದಾರೆ, ನಾಲ್ಕೈದು ಸಲ ಬಂದು ಹೋಗಿದ್ದಾರೆ ಅವ್ರು.
ಮತ್ತು ಇವರು ಏನು ನಿಮ್ಮ ಸಹೋದರ ಏನು ತಾಜುದ್ದೀನ್ ಏನಿದ್ದಾರೆ ಅವರು ಮತ್ತು ಸೋಫಿಯಾ ಹೆಂಗೆ, ಲವ್ ಮ್ಯಾರೇಜಾ ಅಥವಾ ಹೆಂಗೆ? ಅವ್ರು ನೋಡ್ರೆ ಗುಜರಾತ್, ನಿಮ್ದು ಕರ್ನಾಟಕ.
ಅವ್ರ ಗುಜರಾತ್ ರೀ, ಒಂದೇ ಕಡೆ ಪೋಸ್ಟಿಂಗ್ ಆಗಿತ್ತು ರೀ ಅವ್ರ್ದು, ಝಾನ್ಸಿದಾಗ ರೀ. ಅವ್ರು ಅಲ್ಲೇ ಇಬ್ಬರು ಗಂಡ ಹೆಂಡ್ತಿ ಅವರು ಅಲ್ಲೇ ಇದ್ರು, ಅಲ್ಲೇ ಅವ್ರ್ದು ಇದಾತು ರೀ, ಮ್ಯಾರೇಜ ಆತು ರೀ ಅವ್ರು.
ಅಂದ್ರೆ ಲವ್ ಮ್ಯಾರೇಜ್ ಆಯ್ತು, ಎಲ್ಲ ಒಪ್ಪಿಗೆ. ಬರ್ತಾರೇನ್ರಿ ಇಲ್ಲಿ? ಅದು ಬಂದಿರ್ತಾರೆ.
ಹಾಂ, ಅವ್ರು ಬಂದು ಹೋಗಿದ್ದಾರೆ ರೀ ಇಲ್ಲಿ. ಗಂಡ ಹೆಂಡ್ತಿ ಇಬ್ಬರು ಬಂದು ಹೋಗ್ಯಾರೆ, ಮೂರ್ನಾಲ್ಕು ಸಲ ಬಂದು ಹೋಗ್ಯಾರೆ. ಈಗ ಮೊನ್ನೆ ಹಬ್ಬಕ್ಕೆ ಬರೋರಿದ್ರು ಅವ್ರು ರಂಜಾನ್ಗೆ, ಅವರು ಇಬ್ರಿಗೂ ಸೂಟಿ ಸಿಗಲಿಲ್ಲ ರೀ. ಆನಂತರ ಅವ್ರ ಪೋಸ್ಟಿಂಗ್ ಬೇರೆ ಕಡೆ, ಅವ್ರ ಪೋಸ್ಟಿಂಗ್ ಬೇರೆ ಕಡೆ ಏನಾರ ಅವ್ರು ಬರ್ಲಿಲ್ಲ ರೀ.
ನಿಮ್ಮ ಸಹೋದರದ್ದೇನು ಎಲ್ಲೆಲ್ಲಿ ಎಜುಕೇಷನ್ ಮಾಡಿದಾರೆ ತಾಜುದ್ದೀನ್?
ಅವ ತಾಜುದ್ದೀನ ಇಲ್ಲೇ ಪ್ರೈಮರಿ ಹೈಸ್ಕೂಲ್ ಇದು ಇಲ್ಲೇ ಹೋಗ್ಯಾನ ರೀ ಅವ. ಅವನ ಹಾಯ್ ಇದ್ರಾಗ ಏನು ಹೋಗಿಲ್ಲ ರೀ, ಇಲ್ಲೇ ಕಲತ್ ಕೇಸಿಂದ ಒಟ್ಟು ನಾ ಹೋಗ್ಬೇಕು ಮಾಡ್ಬೇಕು. ಅವ್ನು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಕಲಿಯತ್ತಿದ್ರೆ, ಅದು ಆರ್ಮಿದ ಏನು ಎರಡು ಸೀಟ್ ಖಾಲಿ ಇದ್ದು ರೀ, ಅದ್ರಾಗ ಎಕ್ಸಾಮ್ದಾಗ ಕೂತ್ರ ಕೇಸಿಂದ ಪಾಸ್ ಆಗಿ ಕೇಸಿಂದ ಡೈರೆಕ್ಟ್ ಅವ ಹೋಗ್ಬಿಟ್ರು.
ಇವ್ರಿಬ್ಬರನ್ನ ಯಾವಾಗ ಮದುವೆ ಆಯ್ತು ಅನ್ಸ?
2015ರಾಗ ಮದುವೆ ಆಗಿತ್ತು ರೀ.
ಸೇರ್ಕೊಂಡಿದ್ದು ಸೇನೆಗೆ ಸೇರ್ಕೊಂಡಿದ್ದು.
ಅವ್ರ ಮೊದಲ ಸೇನೆದಾಗ ಐತ್ರಿ. ಅವ 2011ರಾಗ ನಮ್ಮ ಬ್ರದರ ಸೇನಾದಾಗ ಹೋದ್ರ.
ಈಗ ನಮ್ಮ ದೇಶದ 26 ಪ್ರಜೆಗಳನ್ನು, ಪ್ರವಾಸಿಗರನ್ನು ಹೊಡೆದು ಉಳಿಸಿದ್ರು, ಅದಕ್ಕೆ ಪ್ರತೀಕಾರ ಸಿಕ್ಕೈತಿ. ಅದರಲ್ಲಿ ನಿಮ್ಮ ಏನು ಕಾರ್ಯಾಚರಣೆಯಲ್ಲಿ ಸೋಫಿಯಾ ಅವರು ಕೂಡ ಪ್ರಮುಖ ಪಾತ್ರ ವಹಿಸಿದ್ರು, ಏನು ಹೇಳ್ತೀರಿ?
ಅವ್ರು ಚಲೋ ಮಾಡ್ಯಾರ ರೀ, ಇನ್ನೂ ಮಾಡ್ಬೇಕಂತ ನಮ್ಮದು ಆಸೆ ರೀ. ಅವ್ರು ಒಟ್ಟು pakistan ಒಟ್ಟು ಬಿಡಬಾರ್ದು ಇಟ್ಟ, ಮತ್ತೇನಿಲ್ಲ.
ಇದಿಷ್ಟು ಏನು ತಾಜುದ್ದೀನ್ ಸಹೋದರ ಕೂಡ ಹೇಳ್ತಿರುವಂಥದ್ದು, ಪಾಕಿಸ್ತಾನವನ್ನು ಬಿಡಬೇಡಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುಪ್ರಸಾದ್ ಜೊತೆ ಮೈಲಾರಿ ಪಡ, republic Kannada, Belagavi.